ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಸಖತ್ತಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಬಿಗ್ ಬಾಸ್ ಸೀಸನ್ ಟೆನ್ ಇದರ ಕೊನೆಯ ಹಂತಕ್ಕೆ ನಾವು ಬಂದು ತಲುಪಿದೀವಿ. ಯಾರು ಬಿಗ್ ಬಾಸ್ ಸೀಸನ್ ಟೆನ್ ನ ವಿನ್ನರ್ ಆಗ್ತಾರೆ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಇವತ್ತು ಸಿಗುತ್ತೆ. ಅಂಡ್ ಚರ್ಚೆಗಳಂತೂ ಶುರುವಾಗಿದೆ. ಆ, ನನ್ನ ಪ್ರಕಾರ ಈ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿಯನ್ನ ಪಡ್ಕೊಂಡಿರುವಂತಹ ಎಲ್ಲರೂ ವಿನ್ನರ್ಸೇ. ಏನಕ್ಕೆ ಅಂತಂದ್ರೆ ನನಗೆ ಗೊತ್ತು, ಆ ಮನೆಯ ಒಳಗಡೆ ಇಷ್ಟು ದಿನಗಳ ಕಾಲ ಇದ್ದು ಫಿನಾಲೆಗೆ ಬರುವಂಥದ್ದು ಅದು ದೊಡ್ಡ ಸಾಧನೆ, ಅಷ್ಟು ಈಸಿ ಕೆಲಸ ಅಲ್ಲ. ಸೊ ಹಾಗಾಗಿ ಎಲ್ಲರೂ ವಿನ್ನರ್ಸೇ. ಎಲ್ಲರಿಗೂ ಆಲ್ the best. ಆದ್ರೆ ಓಟಿನ ಪ್ರಕಾರ ಒಬ್ಬರು ಮಾತ್ರ ವಿನ್ ಆಗೋದಕ್ಕೆ ಸಾಧ್ಯ, ಒಬ್ಬರು ಮಾತ್ರ ಸೀಸನ್ ಟೆನ್ನಿನ ಟ್ರಾಫಿಯನ್ನ ಎತ್ತೋದಕ್ಕೆ ಸಾಧ್ಯ. ಸೊ ನನಗೂ ಕನ್ಫ್ಯೂಷನ್ಸ್ ಇದೆ, ಯಾರಾಗ್ತಾರೆ ಅನ್ನೋಂಥ ಕ್ಯೂರಿಯಾಸಿಟಿ ಇದೆ. ಅದಕ್ಕೆ ಉತ್ತರ ಇವತ್ತು ಸಿಗುತ್ತೆ. ಬಟ್ ಇವಾಗ ನಿಮ್ಮ ಹತ್ರ ನಾನು ಕೇಳ್ತಾ ಇರೋವಂಥದ್ದು, ಬಿಗ್ ಬಾಸ್ ಸೀಸನ್ ಟೆನ್ನಿನ ಟ್ರಾಫಿಯನ್ನ ಯಾರು ಎತ್ತಬೇಕು ಅಥವಾ ಯಾರು ಎತ್ತಾರೆ, ಯಾರು ಗೆಲ್ಬೇಕು ಅಥವಾ ಯಾರು ಗೆಲ್ತಾರೆ, ಕೆಳಗೆ ಕಮೆಂಟ್ ಮಾಡಿ. ಸಿಗುವ, ಆಯ್ತಾ? ಬಾಯ್.